ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಇವತ್ತು ನಾನು ನಿಮಗೆ ಮಸ್ತ್ ಎಕ್ದಮ್ ಹುಳಿ ಹುಳಿ ಖಾರ ಖಾರ ಟಾರ್ಲಿದು ಫಿಶ್ದು ಸಾರು ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಇದಕ್ಕೆ ಭೂತಾಯಿ ಅಂತಲೂ ಕರೀತಾರೆ. ಮೀನೊಳಗನ ಎಕ್ದಮ್ ಟೇಸ್ಟಿಯೆಸ್ಟ್ ಫಿಶ್ ಅಂದ್ರೆ ಇದು. ಬಟ್ ಮುಳ್ಳು ಜಾಸ್ತಿ ಇರ್ತಾವೆ, ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ಬರ್ರಿ, ಎಕ್ದಮ್ ಫ್ರೆಶ್ ಮೀನ ತೊಗೊಂಡು ಬಂದಿದ್ವಿ ನಾವು, ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡು ಬಂದಿದ್ವಿ. ಸೊ ಈಗ ಇದನ್ನು ಮನ್ಯಾಗ ಇನ್ನೊಂದು ಸರ್ತಿ ತೊಳಿತೀವಿ ನಾವು. ಸೊ ಇದಕ್ಕೆ ಒಂದು ಸ್ವಲ್ಪ ನಾನು ಜೋಳದ ಹಿಟ್ಟು ಹಾಕೊಳ್ಳತ್ತೀನಿ, ಹಂಗೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳತ್ತೀನಿ. ಜೋಳದ ಹಿಟ್ಟು ಹಾಕ್ಕೊಂಡು ತೊಳೆದ್ರೆ ನೀವು ಎಕ್ದಮ್ ಮೀನಾ ಫುಲ್ ಕ್ಲೀನು ಆಗ್ತಾವ ಮತ್ತು ಯಾವುದೇ ಥರದ್ದು ವಾಸನೆ ಅದು ಬರಂಗಿಲ್ಲ, ಎಕ್ದಮ್ ನೀಟ್ ಆ್ಯಂಡ್ ಕ್ಲೀನ್ ಆಗಿಬಿಡ್ತಾವ. ಅಲ್ಲಿ ಕ್ಲೀನ್ ಮಾಡೇ ಕೊಟ್ಟಿರ್ತಾರೆ, ಆದರೂ ಈ ಥರ ನೋಡ್ರಿ ಹೊಟ್ಯಾಗ ಒಂದು ಸ್ವಲ್ಪ ಹಿಂಗೆ ನೀಟಾಗಿ ತಕ್ಕೋಬೇಕು. ಈ ಸರ್ ಈ ಥರ ಅಮ್ಮ ತೆಗ್ಯಾಕತ್ತಾರಲ್ಲ, ನಂಗೆ ಆ್ಯಕ್ಚುಲಿ ಮೀನಾ ಕ್ಲೀನ್ ಮಾಡಕ್ಕೆ ಬರಂಗಿಲ್ಲ, ಮಮ್ಮಿ ಬಂದಿದ್ರಂತ ಹೇಳಿ ಅವ್ರು ಮಾಡಿ ಕೊಡಾಕತ್ತಾರ. ಸೊ ಈ ಥರ ಫುಲ್ ಎಲ್ಲ ತಕ್ಕೋಬೇಕು. ಅಂದ್ರೆ ಹೊಟ್ಯಾಗಿರೋದೆಲ್ಲ ಹೊಲಸನ್ನು ತೆಗೆದು ಬಿಡ್ಬೇಕು ನೀವು, ಇಲ್ಲಂದ್ರೆ ಮೀನಾ ಚಲೋ ಇರಂಗಿಲ್ಲ. ಸೊ ನೋಡ್ಬೋದ ಮೀನಾ ಎಷ್ಟು ಫ್ರೆಶ್ ಅದಾವ. ಸೊ ನಾನು ನಿಮಗೆ ಹೇಳ್ತೀನಿ ಮೀನಾ ಫ್ರೆಶ್ ಅದಾವ ಅಂತ ಹೆಂಗೆ ಗೊತ್ತಾಗ್ತೈತೆ ಅಂದ್ರೆ, ಇದ್ರದ್ದು ತಲೆ ಭಾಗ ಎಕ್ದಮ್ ರೆಡ್ ರೆಡ್ ಇತ್ತಪ್ಪ, ಎಕ್ದಮ್ ಕೆಂಪಿತ್ತಂದ್ರೆ ಮೀನಾ ಆ್ಯಕ್ಚುಲಿ ಫ್ರೆಶ್ ಅದಾವ ಅಂತ ಹೇಳಿ. ಅದು ಫುಲ್ ಬೆಳ್ಳಗಾಗಿ ಹೋಗಿತ್ತಂದ್ರೆ ಮೀನಾ ಭಾಳ ದಿವ್ಸದ್ದು ಅದಾವ ಅಂತ ಹೇಳಿ ಗೊತ್ತಾಗ್ತೈತಿ. ಇಲ್ಲಂದ್ರೆ ನೀವು ಮೀನಾನ ಮುಟ್ಟಿ ನೋಡಿದಾಗ ಗಟ್ಟಿ ಅನ್ನಿಸ್ಬೇಕು, ಅಂದ್ರೆ ಮೀನಾ ಫ್ರೆಶ್ ಇದ್ದಂಗೆ. ಎಕ್ದಮ್ ಮೆತ್ತಗಾಗೈತಂದ್ರೆ ಭಾಳ ದಿವ್ಸದ್ದು ಅದಾವ ಅಂತ ಹೇಳಿ ನಿಮಗೆ ಗೊತ್ತಾಗ್ಬಿಡ್ತೈತಿ. ಸೊ ನೋಡ್ಬೋದು ಇದ್ರದ್ದು ತಲೆ ಭಾಗ ಭಾಳ ರೆಡ್ ಐತಿ, ಎಕ್ದಮ್ ಫ್ರೆಶ್ ಅದಾವ. ಸೊ ಮೀನಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಹುಣಸೆ ಹಣ್ಣು. ಸೊ ಇದನ್ನು ನಾನು ಕಸ ಅದು ಎಲ್ಲ ತಕ್ಕೊಂಡು ತೊಳೆದ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೆನೆಸಿಟ್ಕೊಳಕತ್ತೀನಿ. ಈಗ ಒಂದು ಮಿಕ್ಸರ್ ಜಾರ್ಗೆ ಒಂದು ಬಟ್ಲದಷ್ಟು ತೆಂಗಿನಕಾಯ್ದು ತುರಿ ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿನಿ. ಮೀನು ಸಾರಿಗೆ ಜೀರಿಗೆ ಮೆಣಸನ್ನು ಮರ್ಯಾಕೆ ಹೋಗಬೇಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಧನಿಯಾ ಬೀಜ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ನಾ ಇಲ್ಲಿ ಕಸ್ಕಸಿ ಹಾಕಾಕತ್ತೀನಿ. ಇದನ್ನೆಲ್ಲ ಹಾಕ್ಕೊಂಡು ಒಂಚೂರು ನೀರು ಹಾಕ್ಕೊಳತ್ತೀನಿ. ಇದನ್ನ ಹಾಕ್ಕೊಂಡು ಎಕ್ದಮ್ ಫೈನ್ ಪ್ಯೂರಿ ಮಾಡ್ಕೊಂಡು ಬಿಡ್ರಿ, ಮುಗಿದು ಹೋಯ್ತ. ಮೀನದ ಮಸಾಲ ಅಂತೂ ಫುಲ್ ರೆಡಿ ಆಗಿಬಿಡ್ತೈತಿ. ಸೊ ಇದನ್ನು ಒಂದು ಬೌಲಿಗೆ ನಾನಿಲ್ಲಿ ಶಿಫ್ಟ್ ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪ ನೆಗಡಿ ಆಗೈತಿ ನಂಗೆ, ಅದಕ್ಕಂತ ಹೇಳಿ ನಾ ಮೀನಾ ತರಿಸ್ಕೊಂಡಿದ್ದೆ. ಎಲ್ಲ ಫುಲ್ ಕಿತ್ಕೊಂಡು ಹೋಗ್ತೈತಿ ಈ ಥರ ಸಾರದು ತಿನ್ನೋದ್ರಿಂದ. ಸೊ ಈಗ ನೋಡ್ಬೋದು ಇದ್ರೊಳಗೆ ನಾನು ನಮ್ಗೆ ಎಷ್ಟು ಟೇಸ್ಟ್ ಬೇಕಲ್ಲ ಅಷ್ಟು ನಾ ಇಲ್ಲಿ ಖಾರ ಹಾಕ್ಕೊಳತ್ತೀನಿ. ಇದು ಉತ್ತರ ಕರ್ನಾಟಕದ ಮಸಾಲೆ ಖಾರ ಐತಿ, ಭಾಳ ಖಾರ ಅಂತೇನು ಇರಂಗಿಲ್ಲ, ಬಟ್ ಇದ್ರನಾಗೆಲ್ಲ ಮಸಾಲೆ ಇರ್ತಾವೆ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಹಾಕೀನಿ, ಹಂಗೆ ಒಂಚೂರು ಉಪ್ಪು ಹಾಕ್ಕೊಳಕತ್ತೀನಿ. ಸೊ ಈಗ ನೋಡ್ಬೋದು ಹುಣ್ಸೆಹಣ್ಣೆಲ್ಲ ನಂದು ಪೂರ್ತಿ ನೆಂದೈತಿ. ಅಂದ್ರೆ ಇದ್ರದ್ದು ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕಲ್ಲ, ಹುಣಸೆ ಹಣ್ಣಿಂದ ರಸ ತಕ್ಕೋಬೇಕು. ಸೊ ನೋಡ್ಬೋದು ಇಲ್ಲಿ ಹಿಂಗೆ ಕೈ ಅಡ್ಡಿಟ್ಟು ನಾನು ಇದ್ರದ್ದು ರಸ ಎಲ್ಲ ಹಿಂಡ್ಕೊಳಕತ್ತೀನಿ. ನೀವು ಹಿಂಗನ ತಕ್ಕೋರಿ, ಯಾಕಂದ್ರೆ ಮೀನಕ್ಕೆ ಹುಣಸೆ ಹಣ್ಣು ಇಲ್ಲ ಅಂದ್ರೆ ಅದ್ರದ್ದು ಸ್ವಾದನ ಬರಂಗಿಲ್ಲ. ಆ್ಯಕ್ಚುಲಾಗಿ ಹುಣಸೆ ಹಣ್ಣು ಹಾಕಿದ್ರನ ಭಾಳ ಚಲೋ ಇರ್ತೈತಿ. ಫ್ರೈ ಅದು ಮಾಡ್ಬೇಕಾದಾಗ ನಾವು ಲೆಮನ್ ಲೆಮನ್ ಜ್ಯೂಸ್ ಅದು ಹಾಕೊಳ್ಳೋದಕ್ಕಿಂತನೂ ಹುಣಸೆ ಹಣ್ಣಿಂದ ಪ್ಯೂರಿ ಹಾಕೋರಿ, ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತೈತಿ. ಸೊ ನೋಡ್ಬೋದು ಈಗ ಮಸಾಲೆ ಎಲ್ಲ ಹಾಕ್ಕೊಂಡು ನಾನು ಮೊದ್ಲಿಗೆ ಕಲ್ಸ್ಕೊಳಕತ್ತೀನಿ.
ಸೊ ಮಸಾಲೆ ಒಳಗೆ ಫುಲ್ ಇದು ಖಾರ ಉಪ್ಪೆಲ್ಲ ನೆನೆಸ್ಬಿಡ್ರಿ, ಇಲ್ಲಾಂದ್ರೆ ಒಗ್ಗರಣೆ ಅದು ಕೊಟ್ಟಾಗ ಸುಡ್ತೈತಲ್ಲ, ಅದ್ರ ಸಂಬಂಧ ಹಿಂಗೆ ಮಾಡ್ಕೊಂಡ್ಬಿಟ್ರೆ ಯಾವುದೇ ಕಾರಣಕ್ಕೂ ಖಾರ ಅದು ಸುಡಂಗಿಲ್ಲ. ಸೊ ಈಗ ಒಂದು ಪಾತ್ರೆ ತೊಗೊಂಡು ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ ನಾನು. ಇದಕ್ಕೆ ಟೊಮ್ಯಾಟೊ ಉಳ್ಳಾಗಡ್ಡಿ ಅದು ಏನೂ ಬೇಕಾಗಂಗಿಲ್ಲ. ಈ ಟೈಪ್ ಒಳಗೆ ಒಂದು ಸರ್ತಿ ನೀವು ಮಾಡಿ ನೋಡ್ರಿ, ಪಕ್ಕಾ ನೀವು ಫ್ಯಾನ್ ಆಗ್ತೀರಿ ಇದ್ರದ್ದು. ಸೊ ಈಗ ಎಣ್ಣೆ ಚಲೋ ಕಾಯಿಸ್ರಿ, ಎಣ್ಣೆ ಒಟ್ಟು ಹಸಿ ಉಳಿಸ್ಬಾರ್ದು. ಎಣ್ಣೆ ಚಲೋ ಕಾಯಿಸಿದ ಮೇಲೆ ಈಗೇನು ನಾವು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕ್ಕೊಳಕತ್ತೀನಿ. ಮೊದ್ಲು ಅದನ್ನು ಒಂಚೂರು ಫ್ರೈ ಮಾಡಿರಿ, ಎಕ್ದಮ್ ಗ್ರೇವಿ ಟೈಪನ್ನು ಕಾಣಿಸ್ತೈತಿ ನಿಮಗೆ. ಒಂಚೂರು ಇಲ್ಲಿ ಆಯಿಲ್ ರಿಲೀಸ್ ಆಗತೈತಲ್ಲ, ಮೊದ್ಲು ಈ ಥರ ಹುರ್ಕೋರಿ. ಇದಾದ ತಕ್ಷಣ ಈಗ ಅದು ಬಟ್ಲದ್ನಾಗೆಲ್ಲ ನೀರು ಹಾಕ್ಕೊಂಡು ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಲ್ಲ ಆ ರೇಂಜಿಗೆ ನೀವು ಮೇಂಟೈನ್ ಮಾಡುವಷ್ಟು ನೀರು ಹಾಕ್ಕೊಂಡು ಇದನ್ನು ಕುದಿಸ್ಬೇಕು. ಒಂದು ಸರ್ತಿ ಖಾರ ಉಪ್ಪು ಹಾಕಿರೋ ಮಸಾಲೆ ಎಲ್ಲ ಚಲೋ ಕುದಿಯಾಕ ಬಿಡ್ಬೇಕು. ಅದರದ್ದು ಟೇಸ್ಟ್ ಭಾಳ ಜಬರ್ದಸ್ತ್ ಆಗ್ತೈತಿ. ಏಕ್ದಮ್ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಟು ಇದನ್ನು ಒಂದು ಲಿಡ್ಡಿಂದ ಕವರ್ ಮಾಡಿ ಚಂದಂಗೆ ಕುದಿಯಾಕೆ ಬಿಟ್ಬಿಡ್ರಿ. ಒಂದು ಸರ್ತಿ ಇದ್ರನ್ಯಾಗ ನೋಡ್ರಿ ಕುದಿ ಶುರು ಆಗೈತಿ. ಇಲ್ಲಿ ಕುದಿ ಶುರು ಆಯ್ತಂದ್ರೆ ಇನ್ನೇನು ಮೀನಾ ಹಾಕೋದು. ಮೀನಾ ಬೇಯಕ್ಕೆ ಭಾಳ ಹೊತ್ತಾಗಂಗಿಲ್ಲ, ಭಾಳ ಜಲ್ದಿ ಮೀನಾ ಬೇಯ್ತೈತಿ. ಸೊ ಈಗ ಇದನ್ನು ಇನ್ನೊಂದು ಸರ್ತಿ ನಾ ಲಿಡ್ ಹಾಕಿ ಈಗ ಕುದಿಸ್ಕೊಳಕತ್ತೀನಿ. ಸೊ ನೋಡ್ಬೋದು, ಎಣ್ಣೆ ರಿಲೀಸ್ ಆಗೋಕ್ಕಿಂತ ಮುಂಚೆ ಮೀನಾ ಹಾಕಕ್ಕೆ ಹೋಗಬ್ಯಾಡ್ರಿ, ಯಾಕಂದ್ರೆ ಮೀನಾ ಜಲ್ದಿ ಬೇಯ್ತಾವಂತ ನಾ ಆಲ್ರೆಡಿ ಹೇಳೀನಿ ನಿಮ್ಗೆ. ಸೊ ನೋಡ್ಬೋದು, ಈಗ ಮೀನಾ ಹಾಕಿನಿ ನಾನು. ಹಾಕಿದ ಮೇಲೆ ಭಾಳಷ್ಟು ಚಮಚೆಯಿಂದ ಅಲ್ಲಾಡ್ಸಕ್ಕೆ ಹೋಗಬ್ಯಾಡ್ರಿ, ಮೀನಾ ಒಡೆದು ಬಿಡ್ತಾವೆ ಭಾಳ ಜಲ್ದಿ. ಸೊ ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿದ್ರೆ ಸಾಕು. ಸೊ ವಿಡಿಯೋ ನೋಡತ್ತಿರೋರು ಯಾರಿಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಸೊ ನೋಡ್ಬೋದು, ಒಂದು ಎರಡರಿಂದ ಮೂರು ನಿಮಿಷ ಒಳಗೆ ಮೀನಾ ಬೆಂದಾವ. ಮೀನಾ ಬೆಂದಾವ ಅಂತ ಹೆಂಗೆ ಗೊತ್ತಾಗ್ತೈತೆ ಅಂದ್ರೆ ಇಲ್ಲಿ ನೋಡ್ಬೋದು ನೀವು, ಇದ್ರದ್ದು ಕಣ್ಣು ಆ್ಯಕ್ಚುಲಿ ಆಚೆ ಬಂದಿರ್ತೈತಿ. ಸೊ ಇಲ್ಲೂ ನೋಡ್ಬೋದು, ಎಲ್ಲ ಕಣ್ಗಳ್ನು ಹೊರಗೆ ಬಂದುಬಿಡ್ತಾವ. ಸೊ ನೋಡ್ಬೋದು, ಎಕ್ದಮ್ ಆಯಿಲು ರಿಲೀಸ್ ಆಗೈತಿ, ಮೀನಾನು ಕುದ್ದಾವ. ಸೊ ಭಾಳಷ್ಟು ಕುದಿಸ್ಬ್ಯಾಡ್ರಿ, ಮೀನಾ ಒಡೆದು ಬಿಡ್ತಾವ. ಸೊ ಈಗ ನೋಡ್ಬೋದು, ನಾನು ಈಗ ಗ್ಯಾಸ್ ಆಫ್ ಮಾಡಿ ಇಳಿಸ್ಕೊಂಡ್ಬಿಟ್ಟೀನಿ. ಮಸ್ತ್ ಎಕ್ದಮ್ ಹುಳಿ ಹುಳಿ ಖಾರ ಖಾರ ಫಿಶ್ದ ಕರಿ ನಮ್ಗೆ ರೆಡಿ ಆಗೈತಿ. ಆದಷ್ಟು ಸ್ವಲ್ಪ ತೆಳ್ಳಗನ ಇಟ್ಕೊರಿ, ಭಾಳ ಮಸ್ತ್ ಅನ್ನಿಸ್ತೈತಿ. ಸೊ ನೋಡ್ಬೋದ, ಇಲ್ಲಿ ನಾನು ಡಿಶ್ ಔಟ್ ಮಾಡ್ಕೊಂಡಿನಿ, ಎಷ್ಟು ಜಬರ್ದಸ್ತ್ ಕಾಣಿಸತೈತಿಲ್ಲ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದು ಮರಿಬೇಡ.